ನಮಸ್ತೆ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಸ್ವಾಗತ. ಇದು ಶ್ರೀ ರಾಘವೇಂದ್ರ ಸ್ವಾಮಿಯ ಒಂದು ವ್ರತವನ್ನು ನಿಮಗೆಲ್ಲರಿಗೂ ತಿಳಿಸಲು ಬಂದಿದ್ದೇನೆ. ನಾವೆಲ್ಲರೂ ಕಷ್ಟ ನೋವನ್ನು ಪಡ್ತಿರ್ತೀವಿ. ಆ ಕಷ್ಟ ನೋವಿಗೆ ಒಂದು ಸ್ಪಂದನೆ, ಅನುಗ್ರಹ ಸಿಗುತ್ತೆ ಅಂದರೆ ಈ ವ್ರತವನ್ನು ನಾವು ಯಾಕೆ ಮಾಡಬಾರ್ದು ಅಲ್ವಾ? ಅದು ಗುರುರಾಯರ ವ್ರತ ಆಗಿರೋದ್ರಿಂದ ಮತ್ತಷ್ಟು ಮತ್ತಷ್ಟು ಪುಣ್ಯ ನಮಗೆ ಸಿಗಲಿ ಅನ್ನೋವಂಥದ್ದು. ಗುರು ರಾಘವೇಂದ್ರ ಸ್ವಾಮಿಯ ವಿಶಿಷ್ಟವಾದ ವ್ರತ ಇದು. ರಾಯರೇ ಸಾಕ್ಷಾತ್ತು ಕನಸಿನಲ್ಲಿ ಬಂದು ಈ ವ್ರತ ಅನುಷ್ಠಾನವನ್ನು ಹೇಳಿಕೊಟ್ಟಂಥದ್ದು. ಆ ಹೆಣ್ಮಗಳು ಅದನ್ನು ಮಾಡಿ ಆ ಪುಣ್ಯವನ್ನು, ಆ ಫಲವನ್ನು ಪಡೆದಂತಹ ಒಂದು ವಿಶಿಷ್ಟವಾದ ವ್ರತವನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸಂಕಲ್ಪ ಪೂರ್ವವಾಗಿ ಮಾಡಿ ರಾಯರಲ್ಲಿ ಶ್ರದ್ಧಾ, ನಂಬಿಕೆ, ಭಕ್ತಿ ಇದ್ದರೆ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ನಿಯಮಗಳನ್ನ ತಿಳಿಸ್ಕೊಡ್ತೀನಿ. ಚಾಚು ತಪ್ಪದೆ ಪಾಲನೆ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಮೊದಲನೆಯದಾಗಿ ಸಂಕಲ್ಪ ಸ್ತೋತ್ರ ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಈ ಸಂಕಲ್ಪ ಸ್ತೋತ್ರಕ್ಕೆ ನೀವು ಕೈಯಲ್ಲಿ ಅಕ್ಷತೆಯನ್ನು, ಹೂವನ್ನು ಹಿಡ್ಕೊಂಡು ಸ್ತೋತ್ರವನ್ನು ಕೇಳಿಸ್ಕೊಂಡು ನೀವು ರಾಯರಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವಂಥ ಎಂಥ ಅಭಿಷ್ಟಗಳು ನಿಮ್ಗೆ ಆಗಬೇಕು, ಏನು ಕಾರ್ಯ ನಿಮಗೆ ಆಗಬೇಕು, ಕೆಲಸ ಸಿಗಬೇಕಾ, ಮದುವೆ ಆಗಬೇಕಾ, ಏನಾಗಬೇಕು, ಅಥವಾ ಹಣಕಾಸಿನ ತೊಂದರೆನ ಎಲ್ಲವನ್ನು ನೀವು ರಾಯರ ಬಳಿ ಹೇಳ್ಕೊಳ್ಳಿ. ನಿಮ್ಮ ಮನಸ್ಫೂರ್ತಿಯಾಗಿ ರಾಯರ ಬಳಿ ನೀವು ಮಾತಾಡಿ. ಹೇಗೆ ನೀವು ನಿಮ್ಮ ತಾಯಿ ಹತ್ರ ನಿಮ್ಮ ಕಷ್ಟಗಳನ್ನು ಹೇಳ್ಕೊತೀರ, ಹಾಗೆ ನೀವು ರಾಯರ ಬಳಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಇರುವುದನ್ನೆಲ್ಲ ತೋಡ್ಕೊಂಡು ಹೇಳ್ಕೊಳ್ಳಿ. ಮನಸ್ಸಿನಲ್ಲಿರುವುದನ್ನೆಲ್ಲ ತೋಡ್ಕೊಂಡು ಒಂದು ತಟ್ಟೆಗೆ ಅಕ್ಕಿ ಮತ್ತು ಅಕ್ಷತೆಯನ್ನು ಒಂದು ಉದ್ದರಣೆಯಲ್ಲಿ ನೀರನ್ನು ಹಾಕ್ಕೊಂಡು ಬಿಟ್ಬಿಡಿ. ಅಲ್ಲಿಗೆ ನಿಮಗೆ ಸಂಕಲ್ಪ ಮಾಡಿದಾಗೆ ಆಯಿತು. ನೀವು ಈ ವ್ರತವನ್ನು ಧಾರಣೆ ಮಾಡಿದಾಗೆ ಆಯಿತು. ತದನಂತರ ನೀವು ಬರೆಯೋಕೆ ಶುರು ಮಾಡಿವ್ರಂತೆ. ಸಂಕಲ್ಪ ಸ್ತೋತ್ರ ಹೇಗಿದೆ ನಾನು ಹೇಳ್ತೀನಿ. ಸ್ಕ್ರೀನ್ ಮೇಲೆ ಬರೆದು ಹಾಕೋದಿಲ್ಲ ಸ್ನೇಹಿತರೆ, ಯಾಕಂದರೆ ಕೆಲವೊಂದು ಅಕ್ಷರಗಳು ಟೈಪ್ ಮಾಡೋದಕ್ಕೆ ಕಷ್ಟವಾಗುತ್ತೆ, ಸರಿಯಾಗಿ ಬರೋದಿಲ್ಲ. ಮತ್ತೊಂದು ಟೈಪ್ ಮಾಡುವಾಗ ಕೆಲವೊಂದು ಲೆಟರ್ಸ್ಗಳು ಸಿಗೋದಿಲ್ಲ. ಅದರಿಂದ ತಪ್ಪು ತಪ್ಪಾಗಿ ನಾವು ಟೈಪ್ ಮಾಡಿ ಹಾಕ್ಬಾರ್ದು ಅನ್ನೋ ಕಾರಣದಿಂದ ನಾನು ಟೈಪ್ ಮಾಡಿ ಹಾಕೋದಿಲ್ಲ. ನಾನು ಬಾಯಲ್ಲೇ ಹೇಳ್ತೀನಿ, ನೀವು ಅದನ್ನು ಕೇಳಿ ನೀವು ಸಂಕಲ್ಪವನ್ನು ಬಿಟ್ಟರೆ ಸಾಕು. ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರಣ, ಮೂಢ ವಿಶೇಷಣ ವಿಶಿಷ್ಟಾಯಂ ಶುಭತಿಥೋ ಅಸ್ಮಾಕಂ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಮಮ ಚಿಂತಿತಾರ್ಥ ನಿರ್ವಿಘ್ನತ ಸಿದ್ಧ್ಯರ್ಥಂ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಸಮಸ್ತ ಸನ್ಮಂಗಳಂ ಪ್ರಾಪ್ತ್ಯರ್ಥಂ ಧನಕನಕ ವಸ್ತು ವಾಹನ ಧಾನ್ಯ ಪಶುಸುತ ಕ್ಷೇತ್ರಾಯುರ್ ಆರೋಗ್ಯ ಐಶ್ವರ್ಯಾರ್ ಸಕಲ ಸಕಲ ಮನೋರಥ ವ್ಯಾಪ್ತ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಶುಭ ಫಲ ವ್ಯಾಪ್ತ್ಯರ್ಥಂ ಸಕಲ ಕಾರ್ಯ ನಿರ್ವಿಘ್ನತಾನು ಕೂಲ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ ಸ್ತೋತ್ರಂ ಯಥಾಶಕ್ತಿ ಗಾಯತ್ರಿ ಮಂತ್ರ ಸ್ತೋತ್ರಂ ಪಾರಾಯಣಂ ಕರಿಷ್ಯೆ ಅಂತ ಹೇಳಿ ಈ ಒಂದು ಸ್ತೋತ್ರವನ್ನು ಕೇಳಿಸ್ಕೊಂಡು ನೀವು ಅಕ್ಷತೆಯನ್ನು ಬಿಟ್ಬಿಡಿ ಒಂದು ತಟ್ಟೆಯಲ್ಲಿ. ಆ ಅಕ್ಷತೆಯನ್ನು ಬಿಟ್ಟಾದ್ಮೇಲೆ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನು ಸಂಕಲ್ಪ ಇದೆ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ನೀವು ಒಂದು ಪುಸ್ತಕವನ್ನು ತಗೊಳ್ಳಿ. ಮುಂಚೆನೆ ತೆಗೆದಿಟ್ಕೊಂಡಿರಿ ಒಂದು ಪುಸ್ತಕವನ್ನು. ಒಂದು 200 ಪೇಜಿನಷ್ಟು ಪುಸ್ತಕವನ್ನು ಮೊದಲೇ ತೆಗೆದಿಟ್ಕೊಂಡಿರಿ. ಸಿಕ್ಕಿದ್ರೆ 200 ಪೇಜಿನ ಪುಸ್ತಕವನ್ನು ಮೊದಲೇ ತೆಗೆದಿಟ್ಕೊಂಡಿರಿ. ಒಂದೇ ಪುಸ್ತಕದಲ್ಲಿ ಇಷ್ಟು ಆಗೋ ಹಾಗೆ ಮಾಡಿ. ಅಂದರೆ 3000 ಸಲ ನೀವು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಬರಿಬೇಕು. ಗಾಯತ್ರಿ ಮಂತ್ರ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ನ ಎರಡನೇ ವಿಡಿಯೋ ಅದೇ ಆಗಿದೆ. ಯಾರು ನೋಡಿಲ್ಲ ಹೋಗಿ ನೋಡಿ. ನೀವು ಬರಿಬೇಕಾದ್ರೆ ಸ್ಪಷ್ಟವಾಗಿ, ಕರೆಕ್ಟಾಗಿ, ನೀಟಾಗಿ ಬರಿಬೇಕು. ಒಬ್ಬರು ಕೇಳ್ತಾ ಇರ್ತೀರ, ಮೂರಿದೆ ಮೂರನ್ನು ಬರಿಬೇಕಾ ಅಂತ ಹೇಳಿ. ಖಂಡಿತ ಗಾಯತ್ರಿ ಮಂತ್ರ ಅಂತ ಹೇಳಿದ್ರೆ ಈ ಮೂರನ್ನು ಸೇರಿದ್ರೇ ಗಾಯತ್ರಿ ಮಂತ್ರ. ಮೂರನ್ನು ಬರಿಬೇಕು ನೀವು. ಒಂದು ಬರೆದ್ರೆ ಅದು ಗಾಯತ್ರಿ ಮಂತ್ರ ಅಂತ ಅನ್ಸ್ಕೊಳ್ಳೋದಿಲ್ಲ. ಮೂರನ್ನು ಕೂಡ ಸೇರಿಸಿ ಬರೆದಾಗಲೇ ಗಾಯತ್ರಿ ಮಂತ್ರ ಅಂತ ಅನ್ಸ್ಕೊಳ್ಳುತ್ತೆ. 3000 ಸತಿ ಬರಿಬೇಕು. ಪ್ರತಿದಿನ ನೀವೇ ಲೆಕ್ಕ ಹಾಕೊಳ್ಳಿ, ನೀವು ಎಷ್ಟು ಸಾವಿರ ಸತಿ ಬರಿತೀವಿ ಅಂತ ಹೇಳಿ. ನಿಜವಾಗ್ಲೂ ಆ ಒಂದು ಹೆಣ್ಮಗಳು ನಿಜವಾಗ್ಲೂ ಆಕೆ ಪುಣ್ಯವಂತೆ ಅಂತ ಅನ್ಸುತ್ತೆ. ಮಧ್ಯಾಹ್ನದಿಂದ ಬೆಳಗಿನ ಜಾವದವರೆಗೂ ಬರ್ದಿದ್ದಾರೆ ಅಂದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ. ಅದನ್ನ ಕೇಳೋಕೆ ರೋಮಾಂಚನ ಆಗುತ್ತೆ. ಅಷ್ಟು ಸಲ ಬರ್ದಿದ್ದಾರೆ, ಅಷ್ಟೊತ್ತು ಬರ್ದಿದ್ದಾರೆ ಕುತ್ಕೊಂಡು. ನಿಜವಾಗ್ಲೂ ಅವರ ಕಾನ್ಸಂಟ್ರೇಷನ್, ಒಂದು ಗ್ರೇಟ್ ನಮಸ್ಕಾರ ಹೇಳಲೇಬೇಕು. ಆ ಒಂದು ಗಾಯತ್ರಿ ಮಂತ್ರವನ್ನ ನಾನೊಮ್ಮೆ ಓದಿ ಹೇಳ್ತೀನಿ ನಿಮಗೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಈ ಮೂರನ್ನು ಬರೆದ್ರೆ ಒಂದ್ಸತಿ ಗಾಯತ್ರಿ ಮಂತ್ರ ಹೇಳಿದ ಪುಣ್ಯ ನಿಮಗೆ. ಮೂರನ್ನು ಬರಿಬೇಕು, ಒಂದನ್ನು ಬರಿಬಾರ್ದು, ನೆನಪಿರಲಿ. ಮೂರನ್ನು ಬರೀರಿ. ಪ್ರತಿದಿನ ನಿಮಗೆ ಎಷ್ಟು ಸಾಧ್ಯ ಅಷ್ಟು ಬರೀರಿ. ನಾನು ಹೇಳೋದೇನಪ್ಪ ಅಂದರೆ, ಪ್ರತಿದಿನ ಒಂದು ಅರ್ಧ ಗಂಟೆ 1 ಅವರ್ ಇದನ್ನು ಬರೆಯೋಕೆ ಅಂತಲೇ ಕೂತ್ಕೊಳ್ಳಿ. ಸಾಧ್ಯವಾದಷ್ಟು ಆರಾಮಾಗಿ ಕೂತ್ಕೊಳ್ಳಿ, ಗಡಿಬಿಡಿಯಲ್ಲಿ ಕೂತ್ಕೋಬೇಡಿ. ಬೆಳಗ್ಗೆ ಕೂತ್ಕೊಂಡು ಬರೆಯೋದು, ಕೆಲ್ಸಕ್ಕೆ ಹೋಗಬೇಕು, ಕೆಲಸ ಇದೆ ಮನೆಯಲ್ಲಿ, ಮಕ್ಕಳನ್ನ ಕಳಿಸ್ಬೇಕು, ಈ ಗಡಿಬಿಡಿಯಲ್ಲಿ ಕೂತ್ಕೊಂಡು ಬರಿಬೇಡಿ. ಸಾಧ್ಯವಾದಷ್ಟು ಸಂಜೆನೂ ಬರೀರಿ. ಇಲ್ಲ ನಿಮಗೆ ಸಮಯ ಇದೆ ಅಂತ ಹೇಳಿದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತ್ಕೊಂಡು ಬರೀರಿ. ಯಾವುದೇ ರೀತಿ ನಿಮಗೆ ಅಡಚಣೆ ಇರೋದಿಲ್ಲ. ಆ ಸಮಯದಲ್ಲಿ ನಿಮಗೂ ಏನು ಕೆಲಸ ಇರೋದಿಲ್ಲ, ಅಡಚಣೆ ಇರೋದಿಲ್ಲ.
ಆರಾಮಾಗಿ ನೀವು ಕುತ್ಕೊಂಡು ಬರಿಬೋದು, ಇಲ್ಲಾಂದರೆ ಸಂಜೆ ಹೊತ್ತು ನೀವು ಕುತ್ಕೊಂಡು ಬರೀರಿ. ಒಮ್ಮೆ ನೀವು ಬರೆಯೋಕ್ಕೆ ಕೂತ್ರಿ ಅಂದರೆ ಎದ್ದೇಳಬಾರ್ದು, ಬರೆದು ಮುಗಿಸೋವರೆಗೂ ಎದ್ದೇಳಬಾರ್ದು. ಬರೆಯೋಕ್ಕೆ ಕೂತ್ಕೊಳ್ಳುವಾಗ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ನಾನು ಪ್ರತಿದಿನ ಇಷ್ಟು ಬರಿತೀನಪ್ಪ, ಈ ಒಂದು ಇಷ್ಟು ಸಲ ಬರೆದು ಮುಗಿಸೋ ಅಷ್ಟರಲ್ಲಿ ನನ್ನ ಸಂಕಲ್ಪ ಆಗಬೇಕು, ಕೆಲಸ ನಮಗೆ ಆಗಬೇಕು, ನಮಗೆ ನಿನ್ನ ಅನುಗ್ರಹ ಬೇಕೇ ಬೇಕಪ್ಪ ಅಂತ ಕೇಳಿಕೊಂಡು ರಾಯರಲ್ಲಿ ಈ ಒಂದು ಸ್ತೋತ್ರವನ್ನು ಬರೆಯೋದಕ್ಕೆ ಶುರು ಮಾಡಿ. ತಪ್ಪದೇ ಈ ನಿಯಮವನ್ನು ಪಾಲನೆ ಮಾಡಿ ಫ್ರೆಂಡ್ಸ್. ಗಾಯತ್ರಿ ಮಂತ್ರವನ್ನು ನೀವು ಬರೀತಿದ್ದೀರಾ ಅಂತ ಅಂದರೆ ಅದು ಪರಮ ಪವಿತ್ರವಾದ ಮಂತ್ರ. ರಾಯರ ವ್ರತವನ್ನು ನೀವು ಅನುಷ್ಠಾನ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಯಾರೋ ಹೇಳ್ತಾರೆ, ಯಾರೋ ಮಾಡ್ತಾರೆ, ಸೇವನೆ ಮಾಡಿಬಿಡ್ತೀನಿ, ಇಲ್ಲ ಅವತ್ತಿನ ದಿನ ಬರೆಯಲ್ಲ, ಇಲ್ಲ. ಯಾಕಂದರೆ ನೀವು ಪ್ರತಿದಿನವೂ ಬರೆಯೋದ್ರಿಂದ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನೀವು ಮಾಂಸಾಹಾರವನ್ನು ಸೇವನೆ ಮಾಡ್ದೇನೆ ಬರೋದು ನೋಡಿ, ಬೇಗ ನಿಮಗೆ ಆ ವ್ರತ ಅನುಷ್ಠಾನ ನಿಮಗೆ ಕೈಗೂಡುತ್ತೆ. ಖಂಡಿತವಾಗಿಯೂ ಈ ಅನುಷ್ಠಾನವನ್ನು ನೀವೆಲ್ಲರೂ ಮಾಡಿ. ಆಕೆಗೆ ಹೇಗೆ ರಾಯರ ಸ್ವಪ್ನದಲ್ಲಿ ಆಶೀರ್ವಾದವನ್ನ ಮಾಡಿದ್ರು ಅದೇ ರೀತಿ ನಿಮಗೂ ಕೂಡ ಆಶೀರ್ವಾದವನ್ನ ಮಾಡ್ತಾರೆ. ಆಕೆಗೆ ರಾಯರ ಮೇಲೆ ಇದ್ದಂಥ ಶ್ರದ್ಧಾ ನಂಬಿಕೆನೇ ಆಕೆನ ಕೈ ಹಿಡ್ದಿದ್ದು ಅಂತ ಹೇಳ್ಬೋದು. ಅದೇ ರೀತಿ ನೀವು ರಾಯರನ್ನ ನಂಬಿ ಶ್ರದ್ಧೆಯಿಂದ ಬರೆದು ನೋಡಿ, ಖಂಡಿತವಾಗಿ ನೀವೇ ನಮಗೆ ಕಮೆಂಟ್ ಮೂಲಕ ತಿಳಿಸ್ತೀರ, ಮೇಡಮ್ ನಾನು ಇದನ್ನ ಬರೆಯೋದಕ್ಕೆ ಶುರು ಮಾಡ್ದಾಗಿಂದ ನನ್ನ ಕೆಲಸ ಆಯಿತು, ನನ್ನ ಜೀವನ ಬದಲಾಯಿತು ಅಂತ ನನಗೆ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ಕೆಲಸವನ್ನು ಮಾಡಿ. ನಿಮ್ಮೆಲ್ಲರಿಗೂ ಗುರುರಾಯರ ಸಾಕ್ಷಾತ್ಕಾರವಾಗಲಿ, ಗುರುರಾಯರ ಆಶೀರ್ವಾದ ನಿಮಗೆ ಸಿಗಲಿ, ನಿಮ್ಮೆಲ್ಲರಿಗೂ ಗುರುರಾಯರ ಮನೋಭಿಷೇಕವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಹಾಗಿದ್ರೆ ನಾನು ಹೇಳಿಕೊಟ್ಟ ಈ ವ್ರತ ಅನುಷ್ಠಾನ ನಿಮಗೆ ಮಾಹಿತಿ ಒಳ್ಳೆಯದಾಗಿದ್ದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಲೈಕ್ ಮಾಡಿ, ಶೇರ್.